ಶಿಡ್ಲಘಟ್ಟ ತಾಲೂಕಿನ ಗೊರಮಿಲ್ಲಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಗೆ ಶನಿವಾರ ನಡೆದ ಚುನಾವಣೆಯಲ್ಲಿ ನೂತನ ಅಧ್ಯಕ್ಷರಾಗಿ ಹನುಮಕ್ಕ ಮತ್ತು ಉಪಾಧ್ಯಕ್ಷರಾಗಿ ಗಂಗರಾಜು ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಸಂಘದ ಕಚೇರಿಯಲ್ಲಿ ನಡೆದ ಚುನಾವಣೆಯಲ್ಲಿ ಎರಡು ಸ್ಥಾನಗಳಿಗೆ ಒಬ್ಬೊಬ್ಬರು ಮಾತ್ರ ನಾಮಪತ್ರ ಸಲ್ಲಿಸಿದ್ದರಿಂದ ಅವಿರೋಧ ಆಯ್ಕೆ ಸುಗಮವಾಗಿ ನಡೆಯಿತು. ಚುನಾವಣಾಧಿಕಾರಿ ಎಂ ಮಂಜುನಾಥ್ ಇಬ್ಬರ ಅವಿರೋಧ ಆಯ್ಕೆಯನ್ನ ಘೋಷಿಸಿದರು. ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಸದಸ್ಯ ವೆಂಕಟೇಶಪ್ಪ ಮಾತನಾಡಿ, ನಮ್ಮೂರಿನ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಎಲ್ಲ ಜೆಡಿಎಸ್ ಪಕ್ಷದ ನಿರ್ದೇಶಕರು ಆಯ್ಕೆಯಾಗಿ ಜೆಡಿಎಸ್ ಬೆಂಬಲಿತ ಅಧ್ಯಕ್ಷ ಉಪಾಧ್ಯಕ್ಷರನ್ನಾಗಿ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ. ಎಲ್ಲರ ಒಮ್ಮತದೊಂದಿಗೆ ರೈತರ ಸ್ವಾವಲಂಬನೆಗಾಗಿ ಸಂಘವನ್ನ ಸ್ಥಾಪನೆ ಮಾಡಲಾಗಿದೆ. ಪ್ರತಿನಿತ್ಯ ಉತ್ಪಾದಕರು ಹಾಲು ಪೂರೈಸುತ್ತಿದ್ದಾರೆ. ಅವರಿಗೆ ಮತ್ತಷ್ಟು ಸಾಲ ಸೌಲಭ್ಯ ಕಲ್ಪಿಸಿ ಹೈನುಗಾರಿಕೆ ನಂಬಿರುವವರಿಗೆ ನೆರವಾಗಿ ನಿಲ್ಲುವೆ. ಹಸುಗಳಿಗೆ ವಿಮೆ, ಹಾಲು ಉತ್ಪಾದಕರಿಗೆ ಆರೋಗ್ಯ ವಿಮೆ, ಸಕಾಲದಲ್ಲಿ ಬೋನಸ್ ವಿತರಣೆ ಸೇರಿದಂತೆ ಸಂಘ ಮತ್ತು ಹೈನುಗಾರಿಕೆಯ ರೈತರ ಪ್ರಗತಿಗಾಗಿ ಸಂಘವು ಶ್ರಮಿಸುತ್ತದೆ. ನಮ್ಮ ಕ್ಷೇತ್ರದ ಜೆಡಿಎಸ್ ಶಾಸಕ ರವಿಕುಮಾರ್ ಅವರ ಮಾರ್ಗದರ್ಶನದಂತೆ ನಮ್ಮ ಡೈರಿಯನ್ನ ಅಭಿವೃದ್ಧಿಯತ್ತ ಕೊಂಡೊಯ್ಯಲು ಅವರ ಸಹಕಾರ ಸಲಹೆಗಳನ್ನ ಪಡೆದು ಡೈರಿಯನ್ನ ಉನ್ನತ ಮಟ್ಟಕ್ಕೆ ಅಭಿವೃದ್ಧಿ ಮಾಡ್ತೇವೆ ಎಂದು ತಿಳಿಸಿದರು. ನಿರ್ದೇಶಕ ಶಿವಣ್ಣ ಮಾತನಾಡಿ, ಎಲ್ಲ ಸದಸ್ಯರುಗಳನ್ನ ಒಗ್ಗೂಡಿಸಿಕೊಂಡು ಹಾಲು ಉತ್ಪಾದಕರ ಸಹಕಾರ ಸಂಘವನ್ನ ಅಭಿವೃದ್ಧಿ ಪಥದಲ್ಲಿ ಕೊಂಡೊಯ್ಯಲು ಸಹಕಾರವನ್ನ ಪಡೆದುಕೊಂಡೇ ಅಭಿವೃದ್ಧಿ ಮಾಡ್ತೇವೆ ಹಾಗೂ ಸರ್ಕಾರದಿಂದ ಬರುವ ಯೋಜನೆಗಳನ್ನ ಪ್ರತಿಯೊಬ್ಬರಿಗೂ ತಲುಪುವ ಹಾಗೆ ಸಂಘವು ಕಾರ್ಯನಿರ್ವಹಿಸುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ನಿರ್ದೇಶಕರಾದ ಬಿ ದಾಸಪ್ಪ, ಗಂಗರತ್ನಮ್ಮ, ಚಿಕ್ಕನರಸಪ್ಪ, ವೆಂಕಟರಾಯಪ್ಪ, ದಾಸಪ್ಪ, ರತ್ನಮ್ಮ, ಮುಖಂಡರಾದ ಅಂಗಡಿ ದಾಸಪ್ಪ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಜಿಎನ್ ವೆಂಕಟೇಶ್ ಮತ್ತಿತರರು ಹಾಜರಿದ್ದರು. ವರದಿ ಚಿಕ್ಕತೇಕಹಳ್ಳಿ ಡಿ ಶಿವಕುಮಾರ್, ಶಿಡ್ಲಘಟ್ಟ.
ನಿಗದಿಪಡಿಸಿದ್ವಿ. ಬೆಳಗ್ಗೆ ಹತ್ತು ಗಂಟೆ ಒಳಗಾಗಿ ನಾಮಪತ್ರಗಳನ್ನ ಸ್ವೀಕರಿಸೋದಕ್ಕೆ ಅವಕಾಶ ಇತ್ತು. ಈ ಅವಧಿಯಲ್ಲಿ ಅಧ್ಯಕ್ಷರ ಸ್ಥಾನಕ್ಕೆ ಶ್ರೀ ಹನುಮಕ್ಕ ಕೋಂ ದಾಸಪ್ಪ ಇವರು, ಉಪಾಧ್ಯಕ್ಷರ ಸ್ಥಾನಕ್ಕೆ ಶ್ರೀ ಗಂಗರಾಜು ಬಿನ್ ವೆಂಕಟೇಶಪ್ಪ ಇವರು ನಾಮಪತ್ರ ಸಲ್ಲಿಸಿದರು. ಈ ಎರಡು ನಾಮಪತ್ರ ಹೊರತುಪಡಿಸಿ ಬೇರೆ ಯಾವುದೇ ನಾಮಪತ್ರ ನಿಗದಿತ ಅವಧಿಯಲ್ಲಿ ಸ್ವೀಕೃತ ಆಗಿಲ್ಲ. ನಾಮಪತ್ರ ಎಲ್ಲ ಅಂಶಗಳು ಕ್ರಮಬದ್ಧವಾಗಿದ್ದರಿಂದ ಅಂಗೀಕರಿಸಿ ತೀರ್ಮಾನಿಸಿದ್ದೀವಿ. ಹಾಗೆ ನಾಮಪತ್ರ ವಾಪಸಾತಿ ನಂತರ ಯಾರಾದರೂ ಚುನಾವಣಾ ಕಣದಿಂದ ಹಿಂದೆ ಸರಿಯೋದಕ್ಕೆ ಇಚ್ಛಿಸಿದರೆ ವಾಪಸಾತಿ ಪಡೆಯೋದಕ್ಕೆ ಹದಿನೈದು ನಿಮಿಷ ಕಾಲಾವಕಾಶ ನೀಡಿದ್ವಿ. ಪರಿಶೀಲನೆ ನಂತರ ಹದಿನೈದು ನಿಮಿಷದೊಳಗಾಗಿ ಯಾವುದೇ ವಾಪಸಾತಿ ಅರ್ಜಿ ನಮಗೆ ಸ್ವೀಕೃತ ಆಗಿಲ್ಲ. ಹಾಗಾಗಿ ಚುನಾಯಿಸಬೇಕಾದ ಸ್ಥಾನವಾರು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನಗಳಿಗೆ ಕ್ರಮವಾಗಿ ಶ್ರೀಮತಿ ಹನುಮಕ್ಕ ಮತ್ತು ಗಂಗರಾಜು ಇವರು ಅಂತಿಮವಾಗಿ ಕಣದಲ್ಲಿ ಉಳಿದಿದ್ದರಿಂದ ಇಲ್ಲಿ ಸ್ಪರ್ಧೆ ಏರ್ಪಟ್ಟಿಲ್ಲ. ಹಂಗಾಗಿ ಶ್ರೀಮತಿ ಹನುಮಕ್ಕ ಕೋಂ ದಾಸಪ್ಪ ಇವರು ಸಂಘದ ಆಡಳಿತ ಮಂಡಳಿ ಚುನಾವಣಾ ದಿನಾಂಕದಿಂದ ಐದು ವರ್ಷಗಳ ಅವಧಿಗೆ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತ ನಾನು ಈ ಸಂದರ್ಭದಲ್ಲಿ ಘೋಷಣೆ ಮಾಡ್ತಾ ಇದ್ದೀನಿ. ಶ್ರೀ ಗಂಗರಾಜು ಬಿನ್ ವೆಂಕಟೇಶಪ್ಪ ಇವರು ಸಂಘದ ಆಡಳಿತ ಮಂಡಳಿ ಚುನಾವಣಾ ದಿನಾಂಕದಿಂದ ಮುಂದಿನ ಐದು ವರ್ಷಗಳ ಅವಧಿಗೆ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತ ನಾನು ಈ ಸಂದರ್ಭದಲ್ಲಿ ಘೋಷಣೆ.
ಗೊರಮನಹಳ್ಳಿ ಗ್ರಾಮ ಹಾಲು ಉತ್ಪಾದ ಏನಪ್ಪ ಹಾಲು ಉತ್ಪಾದಕ ಇದು ಡೈರಿಯನ್ನು ಏನಪ್ಪ ಎಲೆಕ್ಷನ್ ನಡೆಯಿದೆ. ಹ್ಞೂ ವಿರೋಧ ಆಯ್ಕೆ ಆಗೋರೆ ಮೆಂಬರ್ಗಳು. ಹ್ಞೂ ಅಧ್ಯಕ್ಷರು, ಉಪಾಧ್ಯಕ್ಷರು. ಅಧ್ಯಕ್ಷರು ಹನುಮಕ್ಕ, ಉಪಾಧ್ಯಕ್ಷರು ಗಂಗರಾಜ. ವಿರೋಧ ಆಯ್ಕೆ ಅಧ್ಯಕ್ಷರು ಹನುಮಕ್ಕ, ಉಪಾಧ್ಯಕ್ಷರು ಗಂಗರಾಜ. ವಿರೋಧ ಇದು ಆಕ ಅವರೇ ಹ್ಞೂ ಆಯ್ಕೆ ಆಗೋರೆ. ಹ್ಞೂ ಎಲ್ಲರೂ ಒಂಬತ್ತರಿಂದ ನಡ್ಕೊಂಡು ಹೋಗ್ತೀವಿ.
ಗೊರಮಿಲ್ಲಹಳ್ಳಿ ಗ್ರಾಮದ ಹಾಲು ಉತ್ಪಾದಕ ಸಹಕಾರ ಸಂಘದಿಂದ ಅವಿರೋಧವಾಗಿ ಆಯ್ಕೆಯಾಗಿರುವ ಹನುಮಕ್ಕ ಮತ್ತು ಉಪಾಧ್ಯಕ್ಷರಾಗಿ ಗಂಗರಾಜರವರು ಆಯ್ಕೆ ಮಾಡಿದ್ದೀರಿ. ಎಲ್ಲರೂ ಒಮ್ಮತದಿಂದ ಇದನ್ನು ಡೈರಿಯನ್ನು ಸಾಬೀತವಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಇದರಿಂದ ಬರುವ ಸವಲತ್ತುಗಳನ್ನು ಎಲ್ಲರಿಗೂ ಸಮತದಿಂದ ಹಂಚ್ಕೊಂಡು ಡೈರಿಯನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ, ನಡೆಸ್ಕೊಂಡು ಹೋಗ್ತೀವಿ.